ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ಮೇರು ವ್ಯಕ್ತಿತ್ವದ ನಾಯಕನೊಬ್ಬ ಚುನಾವಣಾ ರಾಜಕೀಯದಿಂದ ನಿವೃತ್ತನಾಗುತ್ತಿದ್ದೇನೆ ಹಾಗೆ ಅಂತ ಹೇಳಿ ಈ ದಿವಸ ನಮ್ಮೆಲ್ಲರನ್ನು ಕೂಡ ಸೇರಿಸಿದ್ದಾರೆ. ಈಗ ತಾನೇ ಪ್ರಾಸ್ತಾವಿಕ ಭಾಷಣವನ್ನು ಮಾಡಿದಂಥ ನಮ್ಮ ರಾಜ್ಯದ ಮತ್ತೊಬ್ಬ ನಾಯಕರಾದಂಥ PGR Scindia ಅವರು ಶ್ರೀನಿವಾಸ್ ಪ್ರಸಾದ್ ಅವರ ಬಗ್ಗೆ ತಮ್ಮ ಅನಿಸಿಕೆಗಳನ್ನು ನಮ್ಮ ಜೊತೆಯಲ್ಲಿ ಹಂಚಿಕೊಂಡಿದ್ದಾರೆ. ನಾನು ಮುಖ್ಯಮಂತ್ರಿ ಆಗಿದ್ದಂಥ ಕಾಲದಲ್ಲಿ PGR Scindia ಅವರು ಪ್ರಬಲವಾಗಿ ವಿರೋಧ ಪಕ್ಷಗಳ ಸಾಲಿನಲ್ಲಿ ಕೂತು ನನ್ನ ಕಾರ್ಯವೈಖರಿಯನ್ನು ಅವರು ನೋಡಿದ್ದುಂಟು, ಟೀಕಿಸಿದ್ದುಂಟು. ಆದರೆ ಅದೆಲ್ಲವನ್ನು ಕೂಡ ಒಂದು ನಾಗರಿಕ ಚೌಕಟ್ಟಿನಲ್ಲಿ ಸಿಂಧ್ಯಾರವರು ಮಾಡ್ತಾ ಇದ್ದರು ಅಂತಕ್ಕಂಥದ್ದು ಗಮನಾರ್ಹವಾದಂಥ ವಿಚಾರ. ಇತ್ತೀಚಿನ ದಿನಗಳಲ್ಲಿ ವಿಧಾನಸಭೆಯಲ್ಲಿ, ಲೋಕಸಭೆಯಲ್ಲಿ ಕೆಲವರು ಉಪಯೋಗಿಸ್ತಾ ಇರ್ತಕ್ಕಂಥ ಭಾಷೆ ಪ್ರಜಾಪ್ರಭುತ್ವದ ಮೌಲ್ಯಗಳನ್ನು ಹೆಚ್ಚಿಸುವ ರೀತಿಯಲ್ಲಿ ಸಹಕಾರಿಯಾಗಿಲ್ಲ. ಇದು ಒಂದು ದುರದೃಷ್ಟಕರವಾದಂಥ ಬೆಳವಣಿಗೆ. ಅದರ ಬಗ್ಗೆ ಮುಂದೆ ನಾಲ್ಕು ಮಾತುಗಳನ್ನು ವಿನಂತಿಸಿಕೊಳ್ತೇನೆ.
ಈಗ ಪ್ರಸಾದ್ ಅವರು ನನಗೆ ಹೇಳ್ತಾ ಇದ್ರು, ನಾನು 50 ವರ್ಷದ ಕೆಳಗೆ ಇದೇ ದಿನ 17ನೇ ತಾರೀಕು ಅವರು ಇಲ್ಲಿ ಒಂದು ಉಪಚುನಾವಣೆಗೆ ನಿಂತಿದ್ರು. ಆಗ ದೇವರಾಜ ಅರಸು ಅವರು ಮುಖ್ಯಮಂತ್ರಿಗಳಾಗಿದ್ದಂಥ ಕಾಲ. ನಾನು ಅವರ ಜೊತೆಯಲ್ಲಿ ಆಗ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಸಿಕ್ಕಿತ್ತು. ಆಗ ನನಗೆ ಜ್ಞಾಪಕ, ನಾನು ಮತ್ತು ದೇವರಾಜ ಅರಸರವರು ಮತ್ತು ನಾನು ಇಲ್ಲಿ ಬಂದು ಮೈಸೂರಿನಲ್ಲಿ ಹಲವಾರು ದಿವಸಗಳನ್ನು ಕಳೆದವು. ನಮ್ಮ ಏಕೈಕ ಗುರಿ ಏನು ಅಂತ ಹೇಳಿದರೆ ಶ್ರೀನಿವಾಸ್ ಪ್ರಸಾದ್ ಅವರನ್ನ ಸೋಲಿಸಬೇಕು ಹಾಗೆ ಅಂತೇಳಿ. ಬಹಳ ಪ್ರಯತ್ನಗಳನ್ನು ಮಾಡ್ತೇವೆ. ಅರಸರಿಗೆ ಇದು ಒಂದು ಪ್ರತಿಷ್ಠಿತವಾದಂಥ ಉಪಚುನಾವಣೆಯಾಗಿತ್ತು. 2 ವರ್ಷಗಳ ಕೆಳಗೆ ತಾನೇ ಅವರು ಮುಖ್ಯಮಂತ್ರಿಯಾಗಿ ಈ ರಾಜ್ಯವನ್ನು ನಡೆಸ್ತಾ ಇದ್ದರು. ಆದ್ದರಿಂದ ಅವರ 2 ವರ್ಷದ ಅಧಿಕಾರಾವಧಿಯ ಬಗ್ಗೆ ಜನರಲ್ಲಿ ಒಂದು ಪ್ಲೆಬಿಸೈಟ್ ಥರ ಆಗಬೇಕು ಅಂತಕ್ಕಂಥದ್ದು ಅವರ ಅನಿಸಿಕೆ ಆಗಿತ್ತು. ಅದಕ್ಕಾಗಿ ನಾವು ಅವರ ಜೊತೆಗೂಡಿ ಈ ಚುನಾವಣೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸಿದೆವು. ನನಗಿನ್ನೂ ಜ್ಞಾಪಕ, ಅಶೋಕ್ಪುರಂ ನಿಮಗೆ ಸೇರಿದ್ದದ್ದು. ನಾವುಗಳು ಅಶೋಕ್ಪುರಂಗೆ ಹೋದರೆ ಪ್ರತಿ ಮನೆಯಲ್ಲೂ ಕೂಡ ಶ್ರೀನಿವಾಸ್ ಪ್ರಸಾದ್ ಅವರ ಬೆಂಬಲಿಗರು ಇದ್ದರು ಅಂತಕ್ಕಂಥ ಆಶ್ಚರ್ಯದಾಯಕವಾದಂಥ ವಿಚಾರವನ್ನು ನಾವು ಕಾಣ್ತೇವೆ. ನಮಗೆ ಕೈ ಜೋಡಿಸ್ತಕ್ಕಂಥ ಕೆಲವೇ ಕೆಲವು ಮಂದಿ ಸಿಕ್ಕಲಿಲ್ಲ ನಮಗೆ. ಅಂತಹ ಒಂದು ಅಯಸ್ಕಾಂತದಂತೆ ಜನರನ್ನ ತಮ್ಮ ಕಡೆಗೆ ಸೆಳೆಯತಕ್ಕಂಥ ಶಕ್ತಿಯನ್ನ ಶ್ರೀನಿವಾಸ ಪ್ರಸಾದ್ ಹೊಂದಿದ್ರು ಹಾಗೆ ಅಂತ ಹೇಳಿದ್ರೆ ಅದು ಅತಿಶಯೋಕ್ತಿಯ ಮಾತಾಗುವುದಿಲ್ಲ. ಇದು ಆ ಚುನಾವಣೆ ಅವರಿಗೆ ಈ ಮೈಸೂರಿನಲ್ಲಿ ಒಂದು ದೊಡ್ಡ ಬುನಾದಿಯನ್ನ, ಅವರ ನಾಯಕತ್ವವನ್ನು ಮುಂದೆ 50 ವರ್ಷಗಳ ಕಾಲ ಅದನ್ನು ಬೆಳೆಸುವುದಕ್ಕೆ ಮೈಸೂರಿನ ಮಹಾಜನತೆ ಬಹಳ ಮಟ್ಟಿಗೆ ಕಾರಣೀಭೂತರಾಗಿದ್ದಾರೆ. ಅದಕ್ಕಾಗಿ ಮೈಸೂರಿನ ಜನತೆಯನ್ನು ಕೂಡ ಅವರ ಪ್ರಬುದ್ಧತೆ ಅದನ್ನು ನಾನು ಈ ಸಮಯದಲ್ಲಿ ಹೇಳಲೇಬೇಕಾಗಿದೆ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.